ಕೆಜಿಎಫ್ ತಾಲೂಕು ಪಾರಂಡಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ವಿರುದ್ಧ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆ, ದಮನಿತರ ಸಂಘರ್ಷ ಸಮಿತಿ ಮೂರು ಸಂಘಟನೆ ಒಳಗೊಂಡು ಬಂಗಾರಪೇಟೆ ಅಂಬೇಡ್ಕರ್ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಒಂದು ನೇತೃತ್ವವನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ. ಚಿಕ್ಕನಾರಾಯಣ ನೇತೃತ್ವದಲ್ಲಿ ಕರೆಯಲಾದ ಪತ್ರಕಾ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಾಂಡಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮ ಬಡಾವಣೆ ನಿರ್ಮಾಣ ಮಾಡಿದ್ದು, ಸುಮಾರು 680 ಎಲೆವೆನ ಖಾತೆ ಮಾಡಿದ್ದು, ಪ್ರತಿ ಖಾತೆಗೂ ತಲಾ ರು. 30,000ಗಳಂತೆ ಕೋಟ್ಯಾಂತರ ರೂಪಾಯಿಗಳನ್ನು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಾರೆಂದು, ಇದಲ್ಲದೆ ಕೆಲವು ಕೃಷಿ ಜಮೀನು ಭೂ ಪರಿವರ್ತನೆಯಾಗದೆ ಅಕ್ರಮ ಕಟ್ಟಡಗಳು ನಿರ್ಮಾಣ ಮಾಡಲು ಪಿಡಿಒ ಹುನ್ನಾರವಿದ್ದು, ಕೂಡಲೇ ಇವರ ವಿರುದ್ಧ ತನಿಖೆ ಮಾಡಲು ಮಾನ್ಯ ಗೌರವಾನ್ವಿತ ಎಸಿ ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿ ಹಾಗೂ ತಾಲೂಕು ಅಭಿವೃದ್ಧಿ ಅಧಿಕಾರಿ ಅವರಿಗೆ ಮನವಿ ಮಾಡಿಕೊಳ್ಳುವ ಮುಖಾಂತರ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ಜಿಲ್ಲಾಧ್ಯಕ್ಷ ಅಂಬರೀಶ್, ದಮನಿತರ ಸಂಘರ್ಷ ಸಮಿತಿ ಕೋಲಾರ ಜಿಲ್ಲೆ ಸಂಚಾಲಕ ಕದರೇನಹಳ್ಳಿ ಕುಮಾರ್, ಪ್ರಜಾ ವಿಮೋಚನೆ ಸಂಘಟನೆ ಜಿಲ್ಲಾಧ್ಯಕ್ಷ ಪಿವಿಸಿ ಮಣಿ, ಪಿ ವೆಂಕಟೇಶ್, ತಿಪ್ಪಯ್ಯ, ಕೃಷ್ಣಮೂರ್ತಿ, ಶಂಕರ್, ನವೀನ್ ಕುಮಾರ್ ಹಾಜರಿದ್ದರು.
ಈ ಖಾತೆಗಳು 11A and B ಖಾತೆಗಳನ್ನು ಮಾಡಿ 1 ಕೋಟಿ 64 ಲಕ್ಷ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥ ಕೆಜಿಎಫ್ ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿ. ಕೆಜಿಎಫ್ ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಂಜುನಾಥ್ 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 ಅವರೇ, ನೇರವಾಗಿ ನಿನ್ನ ವಿರುದ್ಧವಾಗಿ 680 ಈ ಖಾತೆಗಳನ್ನು ಮಾಡಿದೀಯಾ? ಎಷ್ಟು? 680 ಈ ಖಾತೆಗಳು, serial number 1 to 580, 680 ಈ ಖಾತೆಗಳು. 680 ಈ ಖಾತೆಗಳು ಮಾಡಕ್ಕೆ ಯಾರ ಪಾತ್ರ ಮನೆ ಸೊತ್ತು? ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಗ್ರೀನ್ ಲ್ಯಾಂಡ್ ಅಂತದಕ್ಕೆ ನೀನು ಈ ಖಾತೆಗಳನ್ನು ಮಾಡಿದ್ಯಾ. ತಲಾ ಒಂದು 20,000, 30,000, 50,000 ರೂಪಾಯಿಗಳನ್ನು ಪಡೆದಿರ್ತಕ್ಕಂಥ ನಿದರ್ಶನಗಳೊಂದಿಗೆ ಇವಾಗ ಆ ದಾಖಲೆಗಳನ್ನು ಆಧರಿಸಿ, ಆ ದಾಖಲೆಗಳ ಮೇಲೆ ನಾನು ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತೇನೆ. ನೀನೇನಂದ್ರೆ, ನೀನು ನಾನು ಒಬ್ಬ ಪೊಲೀಸ್ ಇಲಾಖೆ, Mister Manjunath, you mind it. ನೀನು ಪೊಲೀಸ್ ಇಲಾಖೆ ಅಂದ್ರೆ ರಕ್ಷಣಾ ಇಲಾಖೆಯಲ್ಲಿ ರಕ್ಷಣೆ ಮಾಡತಕ್ಕಂಥ ಇಲಾಖೆಯನ್ನು ಬಿಟ್ಟು ಕದೀಲಿಕ್ಕೆ ಪಂಚಾಯತ್ ರಾಜ್ ಇಲಾಖೆನೇ ಬೇಕಾಗಿತ್ತೇನು? ಅದು ಕೋಲಿಡಿದು ದರ್ಪ ತೋರಿಸುವಂತ ಇಲಾಖೆ ಅಲ್ಲ. ಇದು ಸಾರ್ವಜನಿಕರು ಮತ್ತು ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿಗೆ ಬಂದಿರತಕ್ಕಂಥ ಅಭಿವೃದ್ಧಿ ಇಲಾಖೆ. ಆ ಅಭಿವೃದ್ಧಿ ಅಧಿಕಾರಿ ಅನ್ನುವಂಥದ್ದನ್ನ ನೀನು ಮೈ ಮರೆತು ದರ್ಪದಿಂದ ಮಾತಾಡ್ತಕ್ಕಂಥದ್ದನ್ನ, ನಿನ್ನ ದರ್ಪಕ್ಕೆ ನಿನ್ನ ಗೊಡ್ಡಿರೋದಕ್ಕೆ ಬೆದರುವಂಥವರಲ್ಲ. ಲಾಠಿ ಇರ್ತಕ್ಕಂಥ ಕೈ ಪೆನ್ ಹಿಡಿದಿದ್ಯಾ? ಪೆನ್ನನ್ನ ಬಳಸು. ಪೆನ್ನು ಬಳಸೋದು ಯಾತಕ್ಕಾಗಿ? ಸಾರ್ವಜನಿಕರ ಹಿತದೃಷ್ಟಿಗಾಗಿ.
ಸಮಾಜದ ಅಭಿವೃದ್ಧಿಗಾಗಿ, ಗ್ರಾಮೀಣ ಭಾಗದ ಅಭಿವೃದ್ಧಿಗಾಗಿ ಬಂದಿರತಕ್ಕಂಥವನು ನೀನು. ಅದನ್ನು ಬಿಟ್ಟು ನಾನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ದರ್ಪ ತೋರಿಸ್ತೀನಿ. ನಿನ್ನ ದರ್ಪಕ್ಕೆ ಎದುರ್ಕೊಳ್ಳುವಂಥವ್ರು ಯಾರಿದ್ದಾರೆ ಅಂತ ತಿಳ್ಕೊಂಡಿದ್ದೆ ಮಿಸ್ಟರ್ ಮಂಜುನಾಥ್. ನೀನು 682 ನಿಮ್ಮ ತಾತನ ಮನೆ ಸುತ್ತ ಮಾಡಿದ್ಯೇನು? 680 ಇದು ಭಾರತ ಮೂರು ಲೇಔಟ್ ಮಾಡಿದ್ಯಾ? ಮೂರು ಲೇಔಟ್ ಜೊತೆಗೆ ಶ್ರೀನಿವಾಸ ಅಂದ್ರೆ ಇತ್ತೀಚಿನ ದಿನಗಳು ಒಂದು ತಿಂಗಳಾಗಿದೆ ನಿನ್ನದು ಅಧಿಕಾರ ವಹಿಸಿಕೊಂಡು ಅಲ್ಲಿ ಎಷ್ಟು ಮಾಡಿದ್ಯಾ ನೀನು? ಜೊತೆಗೆ ಹುಲ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಪೆಟ್ರೋಲ್ ಬಂಕ್ಗಳಿಗೆಲ್ಲ ವಿತೌಟ್ ಕನ್ವರ್ಷನ್ಸು, ಅದಕ್ಕೆಲ್ಲ ಯಾರು ಒಪ್ಪಿಗೆ ಇಲ್ದಿದ್ರು ನೀನು ಲೈಸೆನ್ಸ್ ಇಶ್ಯೂ ಮಾಡಿದ್ಯಾ. ರೆಸಲ್ಯೂಷನ್ ಇಲ್ಲ, ರೆಸಲ್ಯೂಷನ್ ಪಾಸೇ ಮಾಡಿಲ್ಲ. ಎಷ್ಟೆಷ್ಟು ತಗೊಂಡಿದ್ಯಾ? ಒಂದು ಕೆರೆ ಅಂಗಳ, ಬೇಕುಗಳ ಕೆರೆ ಅಂಗಳವನ್ನು ಒತ್ತುವರಿ ಮಾಡಿರ್ತಕ್ಕಂಥವ್ರಿಗೆ ಈ ಖಾತೆಗಳು ಮಾಡ್ಕೊಟ್ಟಿದ್ಯಾ? ಯಾರು ನಿಮ್ಮ ತಾತ ಮನೆ ಸುತ್ತ ಮಾಡ್ಕೊಟ್ಟಿದ್ಯೇನೋ ಈ ಖಾತೆಗಳನ್ನ? ಏನಿದೆ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿದ್ಯಾ ನೀನು? ಯಾಕೆ ನಮ್ಮ ಭಾಷೆ ಹೊರಟಾಗಿದ್ಯಾ? ನೀವು ಮಾತ್ರ ತಪ್ಪು ಮಾಡಿದ್ರೆ ನಮ್ಮನ್ನು ದಂಡಿಸ್ತೀರಾ? ನೀವು ತಪ್ಪು ಮಾಡಿದ್ರೆ ದಂಡಿಸ್ಬಾರ್ದೇನು? ಯಾಕೆ ನಮ್ಮನ್ನು ದಂಡಿಸ್ಬಾರ್ದು? ಯಾಕೆ ನಿಮ್ಮನ್ನು ಈ ರೀತಿಯಾಗಿ ನಾವು ಮಾತಾಡ್ಬಾರ್ದು? ನಿಮ್ಮ ವಂಚನೆಯ ವಿರುದ್ಧ ನಾವು ಯಾಕೆ ಧ್ವನಿ ಎತ್ತಿ ಹೋರಾಟ ಮಾಡಬಾರ್ದು ಅನ್ನುವಂಥ ಮಾತನ್ನ ನಾವು ಇವತ್ತಿನ ಸಂದರ್ಭದಲ್ಲಿ ನಮ್ಮ ಆಕ್ರೋಶವನ್ನ ಇವತ್ತಿನ ದಿವಸ ನಮ್ಮ ಮಾಧ್ಯಮಗಳ ಪ್ರಸ್ತುತಪಡಿಸ್ತಾ ಇದ್ದೀವಿ. ಆಕ್ರೋಶ. ನೀನೇನಾದ್ರು ಪಂಚಾಯತಿಗೆ ಬಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಪಂಚಾಯತಿ ಅಂದ್ರೆ ಯಾರು ಪಂಚಾಯತಿ? ಯಾರು ನಿಮ್ಮ ತಾತನ ಮನೆ ಸುತ್ತ ನೀನು ಖಾಸಗಿ ಇಲಾಖೆ ತಿಳ್ಕೊಂಡಿದ್ಯಾ? ಖಾಸಗಿ ಇಲಾಖೆ ತಿಳ್ಕೊಂಡಿದ್ಯೇನೋ? ಈಗ ನೀವು ನೋಡಿ, ಈಗ 680 ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ತನಿಖೆ ಒಪ್ಪಿಸ್ತಾ ಇದ್ದೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ. 680 ಈ ಖಾತೆಗಳು ಮಾಡಿದ್ಯಾ? ಹೆಸರು ಬೇಕು, ಯಾರು ಹೆಸರು ಬೇಕಂತೇಳಿ 1 to serial 1 to 180 ಈ ಖಾತೆ, 11A and B ಖಾತೆಗಳನ್ನು ಮಾಡಿದ್ಯಾ? ಇದರ ವಿರುದ್ಧವಾಗಿ ನಾನು ಮಂಜುನಾಥ್ ಅವರೇ ನಿನ್ನ ವಿರುದ್ಧವಾಗಿ ಈ ಒಂದು ಪಂಚಾಯತ್ ರಾಜ್ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ, ಪ್ರಿಯಾಂಕ್ ಖರ್ಗೆ ಅವರು ಕೊಡ್ತಾ ಇದ್ದೀನಿ. ಜೊತೆಗೆ ಕಮಿಷನರ್ಗೆ ಸಂಬಂಧಪಟ್ಟಂತ ನಗರಾಭಿವೃದ್ಧಿ ಪ್ರಾಧಿಕಾರದ ಕಮಿಷನರ್ ಏನಿದ್ದಾರೆ KGF Dharmendra sir ಅವರಿಗೆ ಕೊಡ್ತಾ ಇದ್ದೀನಿ. ಮತ್ತೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕೊಟ್ಟು ನಿನ್ನ ವಿರುದ್ಧವಾಗಿ ಇದನ್ನೆಲ್ಲ ಎನ್ಕ್ಲೋಸ್ ಮಾಡ್ತಾ ಇದ್ದೀನಿ. ವಿತೌಟ್ ಡಾಕ್ಯುಮೆಂಟ್ಸ್, ವಿತ್ ಡಾಕ್ಯುಮೆಂಟ್ಸ್ ಏನಂದ್ರೆ ಈ ಪುರಾವೆಗಳನ್ನ ಅಳವಡಿಸಿ ನನ್ನ ಒಂದು ಮನವಿಯೊಂದಿಗೆ ಮಾನ್ಯ ಎಲ್ಲ ನಿಮ್ಮ ವಿರುದ್ಧವಾಗಿರ್ತಕ್ಕಂಥ ನಿಮ್ಮ ಇಲಾಖಾ ಅಧಿಕಾರಿಗಳಿಗೆಲ್ಲ, ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ಮನವಿಯನ್ನು ಕೊಟ್ಟು ನಿನ್ನ ವಿರುದ್ಧವಾಗಿ ನಮ್ಮ ಹೋರಾಟವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಿನ್ನ ವಿರುದ್ಧವಾಗಿ ಪ್ರಸಾರ ಮಾಡಿಸ್ತಾ ಇದ್ದೀನಿ, ಪ್ರಸ್ತುತಪಡಿಸ್ತಾ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಪತ್ರಿಕೆ ಹೇಳಿಕೆಯನ್ನ ಸಂಬಂಧಪಟ್ಟಂತಹ ತಾಲೂಕು ಆಡಳಿತ ಏನಾಗಿದೆ, ನಿಜವಾಗಿ ತಾಲೂಕು ಆಡಳಿತ ನಿರ್ವಹಿಸ್ತಾ ಇದೆಯಾ ಇಲ್ಲ ಕಣ್ಣಿದ್ದು ಕುರುಡಂತೆ ಕಾಣ್ತಾ ಇದೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆಯಾಗದೆ ಇರತಕ್ಕಂಥ ಈ ಒಂದು ಕೃಷಿ ಭೂಮಿಗೆ ಇವರು 680 ಈ ಖಾತೆಗಳು ಮಾಡಿದೆ ಅಂತ ಹೇಳಿದ್ರೆ ಯಾರ ತಾತನ ಮನೆ ಸ್ವತ್ತನ್ನು ಅಂತ ಪ್ರಶ್ನೆನೂ ಮಾಡ್ತಾ ಇದ್ದೀನಿ. ಜೊತೆಗೆ ಸಂಬಂಧಪಟ್ಟಂತ ಅಲ್ಲೇ ಇರತಕ್ಕಂಥ ಕೆಜಿಎಫ್ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಗಮನಕ್ಕೆ ಅವರ ಅನುಮೋದನೆಯನ್ನು ಪಡೆಯದೆ ಇವರು 680 ಲೆವೆಲ್ ಈ ಖಾತೆಗಳನ್ನು ಮಾಡಲಿಕ್ಕೆ ಇವರು ತಾತನ ಮನೆ ಸೊತ್ತ ಅಂತ ಕೂಡ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಜೊತೆಗೆ ಅದೇ ಸಂಬಂಧಪಟ್ಟಂತ ಕೆಜಿಎಫ್ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ ಇವರು ಮಾಡತಕ್ಕಂಥದ್ದು ಬಹಳಷ್ಟು ಅಮಾನವೀಯ ಮತ್ತು ಈ ಒಂದು ಸರ್ಕಾರದ ಬೊಕ್ಕಸಕ್ಕೆ, ಪಂಚಾಯತ್ ರಾಜ್ ಇಲಾಖೆ ಬೊಕ್ಕಸಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ನಷ್ಟವನ್ನು ಉಂಟು ಮಾಡಿ ಇವರು ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿರುವ ಈ ಮಂಜುನಾಥ್ರವರ ವಿರುದ್ಧ ನಾನು ಶೇಕಡ 100ಕ್ಕೆ 100ರಷ್ಟು ಈ ಮೂರು ಸಂಘಟನೆಗಳು ನಾವು ಸಂಬಂಧಪಟ್ಟಂತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಸಾಂಕೇತಿಕವಾದಂಥ ಧರಣಿಯನ್ನು ನಾವು ಹಮ್ಮಿಕೊಳ್ಳಲಿಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿನ್ನ ಒಂದು ಮೂಲತಃ ನೀನು ಆಯ್ಕೆಯಾದಂತಹ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಲ್ಲಿ ನಿನ್ನ ಲೇನು. ಆದರೂ ನೀವೇ ಓಡಿ ಮೇಲೆ ಬಂದಿರತಕ್ಕಂಥವ್ರು, ನಿನಗೆ ಸೇವೆಯನ್ನು ಸಲ್ಲಿಸಲಿಕ್ಕೆ 2 ವರ್ಷಗಳ ಮಾತ್ರ ಕಾಲದ ಗಡುವು. ಆದರೆ ಇವತ್ತು ನೀವು 5 ವರ್ಷಗಳ ಕಾಲಯಾನವನ್ನು ನೀವು ಇಲ್ಲ ಮೆಟ್ಟು ನಿಂತು ಇಲ್ಲಿನ ಒಂದು ಪಂಚಾಯತ್ ರಾಜ್ ಇಲಾಖೆಯ ಕೆಜಿಎಫ್ ತಾಲೂಕಿಗೆ ಸಂಬಂಧಿಸಿದಂಥ ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ನೀನು ಎಲ್ಲೆಲ್ಲೂ ಯಾವ ಯಾವ ಗ್ರಾಮ ಪಂಚಾಯತಿಯಲ್ಲಿ ನೀನು ಕಾರ್ಯನಿರ್ವಹಿಸಿದೀಯಾ, ಜಕ್ಕಸ್ಪುರದಲ್ಲಿ ಕಾರ್ಯನಿರ್ವಹಿಸಿದೀಯಾ, ಅಲ್ಲಿಯೂ ಸಹ ನಿನ್ನ ಬೇಜವಾಬ್ದಾರಿತನವನ್ನು ಮರೆತು, ನಿನ್ನ ಜವಾಬ್ದಾರಿತನವನ್ನು ಮರೆತು ಬೇಜವಾಬ್ದಾರಿತನದಿಂದ ನೀನು ಅಲ್ಲಿ ಸಹ ಸಾರ್ವಜನಿಕರು ವಂಚನೆ ಮಾಡಿದೀಯಾ, ಜೊತೆಗೆ ಪಂಚಾಯತ್ ರಾಜ್ ಇಲಾಖೆಯನ್ನು ವಂಚನೆ ಮಾಡಿದೀಯಾ, ಹಗರಣಗಳ ಮೇಲೆ ಹಗರಣಗಳನ್ನು ಮಾಡಿ ನೀನು ಈ ಖಾತೆಗಳನ್ನು ಮಾಡಿದೀಯಾ. ಅದು ಸಹ ಇದು ನಮ್ಮ ಗಮನಕ್ಕೆ ಗೋಚರಿಸಿ ದಾಖಲೆಗಳ ಮೂಲಕ ಗೋಚರಿಸುವ ಕಾರಣದಿಂದಾಗಿ ಇದನ್ನು ಸಹ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಮೊದಲು ನೀನು ತುಮಕೂರು ಜಿಲ್ಲೆಯಿಂದ ಏನು ನೀನು ಓವಡಿ ಮೇಲೆ ಬಂದಿದ್ಯಾ, ಅದು ನೀನು ಅತಿ ಶೀಘ್ರವಾಗಿ ಹಿಂಪಡೆದು ತುಮಕೂರು ಜಿಲ್ಲೆಗೆ ನೀನು ಏನಾದರೂ ವರ್ಗಾವಣೆ ಮಾಡಲಿಕ್ಕೆ ನೀನು ಸನ್ನದ್ಧರಾಗಲಿಲ್ಲ ಅಂತ ಹೇಳಿದ್ರೆ ಇದರ ವಿರುದ್ಧವಾಗಿ ಕೂಡ ನಾವು ಪ್ರತ್ಯೇಕವಾದಂಥ ಹೋರಾಟವನ್ನು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ.